ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಚಲೋತ್ನಂಗೆ ಮಸ್ತಾಗಿರುವಂಥ ಸ್ವೀಟ್, ಕಾಮನಾಗಿ ಮಾಡುವಂಥ ಸ್ವೀಟ್ ಗಾಜರ್ ಹಲ್ವಾ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋನು. ಫಸ್ಟ್ ಇಲ್ಲಿ ನಾನು ಒಂದು ಕೆ ಜಿ ಆಗೋಷ್ಟು ಗಜ್ರಿ ತೊಗೊಂಡು ಅದ್ರದ್ದು ಎರಡು ಸೈಡ್ ಟಿಪ್ ಏನಿರ್ತೈತಿ ಅಂದ್ರೆ ಹಿಂದೆ ಹಿಂದಿನ ಗಡ್ಡೆ ಆಗಲಿ ಮುಂದಿನ ಟಿಪ್ ಏನಿರ್ತೈತಿ ಅದನ್ನಷ್ಟು ತಕ್ಕೊಂಡು ಕೆಲಸ ಕಟ್ ಮಾಡ್ಕೊಂಡು ಈಗ ಇದನ್ನು ಹೆರ್ಚ್ಕೊಳಕತ್ತೀನಿ. ಇವನ್ನ ಅಷ್ಟು ಕರೆಕ್ಟಾಗಿ ಹೆರ್ಚ್ಕೋಬೇಕು. ಎಲ್ಲಿಕಂದ್ರೆ ಈಗ ಹೆಂಗೆ ಮಾಡಾಕತ್ತಾರ ಗಜ್ರಿನ ಅಷ್ಟು ಒಮ್ಮಾಕ್ಲೆ ಕುದಿಯಕ್ಕೆ ಹಾಕಿ ಮ್ಯಾಶ್ ಮಾಡ್ಕೊಳಕತ್ತಾರ. ನೀವು ಹಾಗೂ ಮಾಡ್ಕೋಬೋದು. ಆದ್ರೆ ಈ ಥರ ತುರಿದ ಕೆಲಸ ಇಲ್ಲಿ ನೋಡ್ಬೋದು, ಇಷ್ಟು ಚಂದಾಗ ತುರ್ಕೊಂಡು ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಚಲೋ ಆಕೈತಿ. ಇದನ್ನು ನಾನಿಲ್ಲಿ ಈ ಥರ ತುರಿದು ಇಟ್ಕೊಂಡೇನಿ ಈಗ ಅಷ್ಟು. ಈಗ ಒಂದು cooker ತೊಗೊಂಡು ಗ್ಯಾಸ್ ಆನ್ ಮಾಡ್ಕೊಂಡು ಈಗ ಆಗೆಲ್ಲ ಏನು ತುರಿದು ಇಟ್ಕೊಂಡಿದ್ವಲ್ಲ ಗಜ್ರಿ ಅದನ್ನಷ್ಟು ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಇಲ್ಲಿ ನೀವು ಬೇಕಂದ್ರೆ ಕುಕ್ಕರ್ದಾಗ ಮಾಡ್ಕೋಬೋದು, ಇರ್ಲಿಕ್ಕಂದ್ರೆ ಬೇರೆ ಪಾತ್ರೆ ಒಳಗೆ ಮಾಡ್ಕೋತೇನೆ ಅಂದ್ರೂ ನಡಿತೈತಿ. ಆದ್ರೆ ಕುಕ್ಕರ್ದಾಗ ಲಗುಣ ಆಕೈತೆ ಅನ್ನೋ ಸಂಬಂಧ ಕುಕ್ಕರ್ನಾಗ ಮಾಡ್ಕೊಳಕತ್ತೀನಿ. ಈಗ ಇದಕ್ಕೆ ನಾನು ಇಲ್ಲಿ ಕಮ್ಮಿ ಅಂದರೂ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲು ಹಾಕ್ಕೊಳಕತ್ತೀನಿ. ಹಾಕೊಂಡು ಕೆಲಸ ಇದನ್ನು ಒಂದು ಎರಡು ವಿಸಲ್ ಆಗುವಷ್ಟು, ಒಂದರ್ಲಿಂತ ಎರಡು ವಿಸಲ್ ಆಗುವಷ್ಟು ಇದನ್ನು ಬಿಡಬೇಕು. cooker ಬಾಯಿ ಹಾಕ್ಕೊಂಡು ಕೆಲಸ ವಿಸಿಲ್ ಹೊಡ್ಯಾಕೆ ಬಿಡ್ರಿ. ಈಗ ವಿಸಿಲ್ ಹೊಡೆದಾದ್ಮ್ಯಾಗ ಇಲ್ಲಿ ನೋಡ್ಬೋದು ಅಷ್ಟು ಸಾಫ್ಟಾಗಿರ್ತೈತಿ ಗಜ್ರಿ, ಅಷ್ಟು ಹಾಲು ಹಿಂಗ್ಕೊಂಡು ಕೆಲಸ ರಸ ಬಿಟ್ಕೊಂಡು ಸಾಫ್ಟಾಗಿರ್ತೈತಿ. ಈಗ ಇದನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಅಷ್ಟು ಮಿಕ್ಸ್ ಮಾಡ್ಕೊಂಡು ಕೆಲಸ ಈಗ ಇದಕ್ಕೆ ನಾವು ಏನು ಮಾಡ್ಕೊಳ್ಳೋಣ, ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಚಟಾಕ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಸ್ವೀಟ್ ಎಷ್ಟು ತಿಂತೀರಿ ಅದ್ರ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಒಮ್ಮೆ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಈಗ ಇದನ್ನು cooker ಬಾಯಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು
ಇದನ್ನು ಈಗ ಬೇಯಕ್ಕೆ ಬಿಟ್ಕೊಳ್ಳೋಣ. ಅಷ್ಟು ಅಷ್ಟು ಕರೆಕ್ಟಾಗಿ ಬೆಂದಿರ್ಬೇಕು, ಸ್ವೀಟ್ ಹಿಡ್ದಿರ್ಬೇಕು.
ಅದು ಗಜ್ರಿ ಅಷ್ಟು ಸ್ವೀಟ್ನೆಸ್ನ ಹಿಡಿದಿಟ್ಕೋತೈತಿ. ಅದ್ರ ಸಂಬಂಧ ಕರೆಕ್ಟಾಗಿ ಇದನ್ನು ಗ್ಯಾಸ್ ಆನ್ ಮಾಡ್ಕೊಂಡು cooker ಬಾಯಿ ಹಾಕ್ಕೊಂಡು ಕೆಲಸ ಇನ್ನೊಂದು ಸ್ವಲ್ಪ ಹೊತ್ತು ಕರೆಕ್ಟಾಗಿ ಬೇಯಕ್ಕೆ ಬಿಟ್ಕೊಳ್ಳೋಣ. ಇದು ಬೆಂದಾದ್ಮ್ಯಾಗ ಈಗ ನಾನು ಆಗಲೇ ಬೆಂದಿದ್ದು ತೋರ್ಸೋದು ಮರ್ತಿದ್ದೆ, ಅದನ್ನು ವಿಡಿಯೋ ಆಫ್ ಮಾಡಿದ್ದೆ. ಈಗ ಡೈರೆಕ್ಟಾಗಿ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹುರ್ಕೊಳ ತೋರಿಸ್ಕೊಳಕತ್ತೀನಿ. ಫಸ್ಟ್ ಒಂದು ಪಾತ್ರೆ ಗ್ಯಾಸ್ ಮ್ಯಾಗ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ತುಪ್ಪ ಅಷ್ಟು ಕರಗಿದಾದ್ಮ್ಯಾಗ ಬಿಸಿ ಆದ್ಮ್ಯಾಗ ಇಲ್ಲೇ ಹೆಚ್ಚಿಟ್ಕೊಂಡಿದ್ದೆ ಡ್ರೈ ಫ್ರೂಟ್ಸ್ ಹಾಕ್ಕೊಳಕತ್ತೀನಿ. ನಾನಿಲ್ಲಿ ಪಿಸ್ತಾ, ಗೋಡಂಬಿ, ಬಾದಾಮಿ ಮತ್ತು ವಾಲ್ನಟ ಕಟ್ ಮಾಡಿ ಹಾಕ್ಕೊಂಡೀನಿ. ನೀವು ನಿಮಗೆ ಬೇಕಾಗಿದ್ದು ಹಾಕೋಬೋದು, ಬೇಡಾಗಿದ್ದ ಬಿಡ್ಬೋದು. ಇನ್ನೊಮ್ಮೆ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅಷ್ಟು ಅಷ್ಟು ಫ್ರೈ ಆದ್ಮ್ಯಾಗ ಈಗ ಇದನ್ನು ತಕ್ಕೊಂಡು ಕ್ಯಾಸ ಆಗಿಲೇನ ನೀವು ಸಕ್ಕರೆ ಹಾಕಿ ಬೇಯಿಸಿಟ್ಟಿದ್ರಲ್ಲ ಗಾಜರಿ, ಅದಕ್ಕೆ ಹಾಕೋಬೇಕು ಅಷ್ಟು ಡ್ರೈ ಫ್ರೂಟ್ಸ್ನ. ಈಗ ಇದಕ್ಕೆ ನಾನು ಕುಟ್ಟಿಟ್ಕೊಂಡಿದ್ದು ಏಲಕ್ಕಿ ಹಾಕ್ಕೊಳಕತ್ತೀನಿ, ಆ ಫ್ರೇಗ್ರೆನ್ಸ್ ಮತ್ತು ಬರಲಿ ಅಂಥೇಳಿ. ಅದ್ರ ಸಂಬಂಧ ಹಾಕೊಂಡು ಕ್ಯಾಸ ಒಮ್ಮೆ ಕರೆಕ್ಟಾಗಿ ಅಷ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಚಲೋತ್ನಾಗ ಅಷ್ಟು
ಏಲಕ್ಕಿ ಸ್ವೀಟ್ನೆಸ್ ಏನಿರ್ತೈತಿ ಎಲ್ಲ ಮಿಕ್ಸ್ ಆಗ್ಬೇಕು. ಅಂದ್ರೆ ಚಲೋ ಘಮ ಬರ್ತೈತಿ, ಚಲೋ ಟೇಸ್ಟ್ ಬರ್ತೈತಿ. ಈಗ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ನಮ್ಮ ಗಾಜರ್ ಹಲ್ವಾ ರೆಡಿ ಆಗೈತಿ. ಇಲ್ಲಿ ನೋಡ್ಬೋದು ಎಷ್ಟು ಚಲೋ ಆಗೈತಿ ಅಂಥೇಳಿ. ನೀವು ಬೇಕಂದ್ರೆ ಇದಕ್ಕೆ ಮ್ಯಾಗ ಹಾಲು ಹಾಕ್ಕೋಬೋದು, ನಡಿತೈತಿ. ಆದರೆ ನಾನು ಇಲ್ಲೇ ಇಷ್ಟ ಬಿಟ್ಕೊಳಕತ್ತೀನಿ. ಇಲ್ಲಿ ನೋಡ್ಬೋದು ಎಷ್ಟು ಚಲೋ ಆಗೈತಿ ಅಂಥೇಳಿ. ತಿನ್ನೋಕ್ಕೂ ಅಷ್ಟು ಚಲೋ ಇರ್ತೈತಿ. ನೀವು ಸ್ವೀಟ್ ಎಷ್ಟು ತಿಂತೀರಿ ಅದ್ರ ತಕ್ಕಂಗೆ ಸ್ವೀಟ್ನೆಸ್ನ ನೀವು ಹೆಚ್ಚು ಕಮ್ಮಿ ಮಾಡ್ಕೊಂಡು ಮಾಡ್ಕೊಂಡು ನೋಡ್ರಿ, ಭಾಳ ಮಸ್ತ್ ಇರ್ತೈತಿ. ತಿಂದು ನೋಡ್ರಿ ನೀವು ಒಮ್ಮೆ. ಮತ್ತು ಮನ್ಯಾಗ ಸಣ್ಣವ್ರಿಗಾಗಲಿ ದೊಡ್ಡವ್ರಿಗಾಗಲಿ ಸ್ವೀಟ್ ಅಂದ್ರೆ ಆಲ್ ಟೈಮ್ ಫೇವ್ರೇಟ್ ಇರ್ತೈತಿ ಗಾಜರ್ ಹಲ್ವಾ. ಒಮ್ಮೆ ಟ್ರೈ ಮಾಡಿ ನೋಡ್ರಿ ನೀವು, ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದ್ರೊಳಗೆ ನೀವು ಡ್ರೈ ಫ್ರೂಟ್ಸ್ ಎಷ್ಟು ಆಕೈತಿ ಅಷ್ಟು ಜಾಸ್ತಿ ಹಾಕ್ರಿ, ಯಾಕಂದ್ರೆ ತಿನ್ಬೇಕಾದ್ರೆ ಬಾಯಾಗ ಬರ್ತಿರ್ತಾವಲ್ಲ, ಚಲೋ ಅನ್ನಿಸ್ತಿರ್ತಾವೆ ಭಾಳ. ಮತ್ತು ತುಪ್ಪ ಆಗಲಿ ಹಾಲಾಗಲಿ ಚಲೋತ್ನಂಗೆ ಹಾಕಿ ಕೆಲಸ ಮಾಡ್ಕೊರಿ, ಭಾಳ ಚಲೋ ಇರ್ತೈತಿ. ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ ಹೆಂಗಾಗೈತಿ ಅಂತ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. Thanks for watching.